ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಹಜರತ್ ಬಾಬನ್ನ ಷಾವಲಿಯವರ ಉರುಸು ಪ್ರತಿ ವರ್ಷದಂತೆ ಈ ವರ್ಷವೂ ಕುಕನೂರು ಗ್ರಾಮದ ವಿದ್ಯಾನಗರದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಒಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಗಂಧ, ಎರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ಉರುಸು, ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಜಿಯಾರತ್ ಕಾರ್ಯಕ್ರಮಗಳು ಮತ್ತು ಪ್ರಸಾದ ಸೇವೆ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಸಕಲ ಕುಕನೂರು ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು ಅಂತ ಸೇವಾ ಕಾರ್ಯಕರ್ತರಾದ ಬಾಬು ಬನ್ನಿಕಟ್ಟಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಸೇವಾ ಕಾರ್ಯಕರ್ತರಾದ ಚನ್ನಪ್ಪ ಮೇಸ್ತ್ರಿ, ಅಮೀದ್ ಬನ್ನಿಕಟ್ಟಿ, ದಸ್ತಗೇರ್ ಮಂಡಲಗೇರಿ, ತಿರುಪತಿ ಮಾನವಿ, ಖಾದರ್ ಸಾಬ್ ತಹಶೀಲ್ದಾರ್, ಹನುಮಪ್ಪ ರಾಟಿಮನಿ, ಗವಿಸಿದ್ದಪ್ಪ ಸುರಪುರ, ಮೌಲಾಸಾಬ್ ಸಂಗಟಿ, ಅಲಿಸಾಬ್ ನೂರ್ ಬಾಷಾ, ನಜೀರ್ ಸಾಬ್ ಉರ್ಕಡ್ಲಿ, ನಬಿ ಸಾಬ್ ಮಕಾಂದರ್, ಇಬ್ರಾಹಿಂ ಮಕಾಂದರ್ ಇತರರು ಹಾಜರಿದ್ದರು. Chennaiah Hiremath, N K S T V four, Kukanur.
Hazrat Baban Shah Wali ದರ್ಗಾ ಅವರ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸ್ಕೊಂತ ಬಂದೀವಿ, ಮುಂದಾದರೂ ಆಚರಿಸ್ತೀವಿ.
ಶನಿವಾರ ಶನಿವಾರ ಗಂಧ.
ಒಂದನೇ ತಾರೀಕು ಗಂಧ ಶನಿವಾರ ದಿವಸ, ಎರಡನೇ ತಾರೀಕು ಉರುಸು ರವಿವಾರ, ಮೂರನೇ ತಾರೀಕು ಸೋಮವಾರ ಜಿಯಾರತ್ ಇರುತ್ತೆ.
ಶನಿವಾರ ದಿನ. ಹ್ಞೂ. ನಾಳೆ ದಿನ
ಎಲ್ಲರೂ ಸದ್ ಸದ್ಭಕ್ತರು
ಸಕಲ ಸದ್ಭಕ್ತರು
ಬಂದು ಪ್ರಸಾದವನ್ನು ಸ್ವೀಕರಿಸಿ
ತನು ಮನದ
ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.
ತನು ಮನ ತನು ಮನದಿಂದ ಪಾತ್ರರಾಗಿ.
ಅಜ್ಜನ ಕೃಪೆಗೆ.